ಹಾಯ್ ಎಲ್ಲರಿಗೂ, welcome my YouTube channel Sunitha YouTube channel. ಇವತ್ತು ನಾವು ಬೆಳಗ್ಗೆ ಎದ್ದಾಗಲೇ ಎಂಟು ಗಂಟೆ ಆಗೋಗಿತ್ತು. ನಾವು ಅಮ್ಮ ಎಬ್ರಿಸೋವರೆಗೂ ನಮಗೆ ಎಚ್ಚರಿಕೆನೇ ಇಲ್ಲ. ಅಮ್ಮ ಎದ್ದೇಳ್ರಿ ಅಂದಾಗ ನೋಡ್ತೀನಿ, ಟೈಮ ಎಂಟು ಗಂಟೆ ಆಗೋಗಿತ್ತು. ಬೇಗ ಇವತ್ತು ತುಂಬ ಕೆಲಸ ಇದೆ ಮನೇಲಿ, ಇವತ್ತೆಲ್ಲ ಕೆಲಸ ಮುಗಿಸ್ಕೊಬೇಕು ಅಂತ ಹೇಳ್ತಾ ಇದ್ದೆ.
ಗಬ್ಬ ಬಂಗಾರ ಕಣ ಇದು, ಗಬ್ಬ ಬಂಗಾರ ಇದು. ಹಿಂಗೆ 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 ಕೈಲಿ ಹಿಂಗೆ ಹಿಡ್ಕ, ಅಲ್ಲಿ ಕೈಲಿ ಹಿಂಗೆ ಹಿಂಗೆ ಹಿಡ್ಕ, ಪಡು ದೀಕ್ಷಾ ಅಮ್ಮ ಕೊಟ್ಟು.
ಇವತ್ತು ಏನು ಕೆಲಸ ಮಾಡ್ತಿದ್ದೀವಿ ಹೇಳುವ ನೀನು?
ಹಾಂ.
ನಿಶು, ಬಾ ನಿಶು, ಗಾಡಿ ಬೇಕಾ? ಬಾ, ನೀ ಕಡೆ ಕೊಡ್ತೀನಿ, ಬಾ ಕುತ್ಕ. ಇವಾಗ ಮನೇಲಿ ಪಾ ಇರೋ ಬರೋ ಪಾತ್ರೆನೆಲ್ಲ ತಗೊಂಬಂದು ಕುತ್ಕೊಂತ ಇದ್ದೀನಿ, ಪಾತ್ರೆ ತೊಳೆಯೋಣ ಅಂತ. ನನ್ನ ಮಗ ನಾನು ಬರ್ತೀನಮ್ಮ ನಿನ್ನ ಜೊತೆ ಪಾತ್ರೆ ತೊಳೆಯೋಕ್ಕೆ ಅಂತ ಅವನು ಸಹ ಬಂದು ನನ್ನ ಪಕ್ಕದಲ್ಲಿ ಕುತ್ಕೊಂತಿದ್ದಾನೆ.
ಇಲ್ಲಿ ನಿಶಾ, ಹಾಯ್ ಹಾಯ್.
ಬೆಳಗ್ಗೆ ನಾವು ತಿಂಡಿ ದೋಸೆ ಮತ್ತು ಕಾಯಿ ಚಟ್ನಿ ಮಾಡ್ಕೊಂಡಿದ್ದು. ನೈಟೇ ನೆನಾಕಿ ರುಬ್ಬಿಟ್ಟಿದ್ದು, ಯಾಕೆಂದರೆ ಕೆಲಸ ಇದ್ದಾಗ ದೋಸೆ ಆದರೆ ಬೇಗನೆ ಆಗೋಗುತ್ತೆ ಅಂತ.
ಮಾಮ ಎಲ್ಲಿಗೆ ಹೋಗ್ತಾನವ? ತಾತ ಕಾಲೇಜಿಗೆ ಹೋಗಲ್ವಾ? ಹ್ಞೂ, ಹೋಗ್ತಾನಲ್ವಾ?
ನಾನು ಪಾತ್ರೆ ತೊಳ್ಕೊಟ್ಟಂಗೆ ಸ್ನೇಹ ತಗೊಂಡೋಗಿ ಚಾಪೆ ಮೇಲೆ ಜೋಡಿಸ್ತಾ ಇದ್ಲು ಪಾತ್ರೆನೆಲ್ಲ. ಇನ್ನು ಕೌದಿ, ಬೆಡ್ಶೀಟು, ಚಾಪೆ, ಇನ್ನು ಬೇರೆ ಕೆಲಸ ಎಲ್ಲ ಅವರು ಮಾಡ್ಕೊತಾಯಿದ್ರು. ನಾನು ಮಾತ್ರ ಪಾತ್ರೆ ಮಾತ್ರ ತೊಳೆದಿಟ್ಟು ಬಂದೆ. ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡು ಗೋಡೆ ಎಲ್ಲ ತೊಳ್ಕೊಬೇಕಾಗಿತ್ತು, ಅದಕ್ಕೋಸ್ಕರ. ನೆಕ್ಸ್ಟು ಕಬೋರ್ಡ್ ಒಳಗಿರೋ ಪಾತ್ರೆ, ಡಬ್ಬ, ಬಾಕ್ಸು ಎಲ್ಲ ಎತ್ತಿಟ್ಟಿದ್ರು ಅಮ್ಮ. ಸ್ವಲ್ಪ ಜಿರ್ಲೆ ಆಗಿದೆ, ಔಷಧಿ ಹೊಡೆಯೋಕ್ಕೋಸ್ಕರ ಬೆಳಗ್ಗೆನೆಯ. ಇವಾಗ ನಾನು ಮಾತ್ರ ಇವಾಗ ಸ್ವಲ್ಪ ಕ್ಲೀನ್ ಮಾಡ್ಕೊತೀನಿ ಅಷ್ಟೇ. ಇನ್ನು ಶೆಲ್ಫ್ ಎಲ್ಲ ಒರೆಸಾದ್ಮೇಲೆ ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತ ಇವಾಗ ದೇವ್ರ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವಾಗ ಶೆಲ್ಫ್ ಎಲ್ಲ ಕ್ಲೀನ್ ಮಾಡಿದ್ದೀನಿ, ದೇವ್ರ ಮನೆಯೂ ಕ್ಲೀನ್ ಮಾಡಾಯಿತು. ಇನ್ನು ಪಾತ್ರೆ ತಂದು ಜೋಡಿಸ್ಬೇಕಷ್ಟೇ, ಅದೊಂದೇ ಕೆಲಸ. ಬಿದ್ಯಾ? ಹೋಗ್ಬೇಡ ಭೂಮಿ ತಗೆ, ಹೋಗ್ಬೇಡ. ಇವಾಗ ಡಬ್ಬಗಳನ್ನೆಲ್ಲ ಒರೆಸಿಡೋಣ ಅಂತ ಒರೆಸಿಡ್ತಾ ಇದ್ದೀನಿ.
ತಗೊಂಡೋಗು.
ನಾವು ಏನಕ್ಕೋಸ್ಕರ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀವಿ ಅಂದರೆ, ಶನಿವಾರ ಭಾನುವಾರ ನಮ್ಮೂರಲ್ಲಿ ಜಾತ್ರೆ ಇದೆ, ಅದಕ್ಕೋಸ್ಕರ ಮನೆಯೆಲ್ಲ ಕ್ಲೀನಿಂಗ್ ಮಾಡ್ಕೊತಾ ಇದ್ದೀವಿ. ಇವಾಗ ಅಮ್ಮ ಸಾಂಬಾರು ಬೀಜನ ಹುರಿತಾ ಇದ್ದಾರೆ, ಮಟನ್ ಸಾಂಬಾರಿಗೆ ಸಾಂಬಾರು ಪುಡಿ ಮಾಡಿಸೋದಕ್ಕೆ. ಇವಾಗ ಅಡುಗೆ ಮನೆ ಕೆಲಸ ಎಲ್ಲ ಮುಗೀತು. ಇವಾಗ ಮನೆ ಕೆಲಸ ಮಾಡ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಇವಾಗ ನೀವು ನೋಡ್ಬೋದು ಹೇಗೆ ಕಾಣಿಸ್ತಿದೆ ಮನೆ, ಹೇಗೆ ಪಾತ್ರೆ ಎಲ್ಲ ಜೋಡಿಸಿದ್ದೀನಿ ಅಂತ.
ಅಂಜು ಊರಿಗೆ ಹೋಗಿದ್ರು, ಇವಾಗ ತಾನೇ ಅವರು ಅವ್ರ ಅಪ್ಪಾಜಿ ಕೂಟೆ ಬಂದರು ಊರಿಂದವ. ಅವ್ರು ಬರೋ ಅಷ್ಟರಲ್ಲಿ ನಾವು ಚರ್ಮುರಿ ಮಾಡಿ ಕಾಫಿ ಮಾಡೋಣ ಅಂತ ಮಾಡ್ತಾಯಿದ್ದು. ಅಷ್ಟೊತ್ತಿಗೆ ಬಂದೇ ಬಿಟ್ರು ಅವರು.
ನಿನಗೆ ಎಷ್ಟು ಹಾಕಸ್ನೀಗ?
ನಾವೆಲ್ಲ ಖಾರ ಇದೇನ್ ಜಗ್ಗು?
ನಾವೆಲ್ಲ ಜಾಸ್ತಿ ಖಾರ ತಿನ್ನಲ್ಲ. ಬರ್ಬೇಕು, ಬೇಗ ಬೇಗ ಬರ್ಬೇಕು ಎಲ್ಲಿದ್ರು. ಬೀಗಿಲ್ಲ.
ಇವಾಗ ಅಂಜುರ ಅಪ್ಪಾಜಿ ಊರಿಗೆ ಹೋಗ್ತೀವಿ ಅಂತ ಹೊರಟ್ರು. ನಾವು ಅಂಜುನ ಸ್ವಲ್ಪ ರೇಗಿಸ್ತಾ ಇದ್ದು, ಅಳ್ಬಿಡಿ ಬಿಡಿ ಅಂಜು, ಬೇಜಾರು ಮಾಡ್ಕೊಂಬೇಡಿ ಅಂತ. ಅವರು ನಾನು ಯಾಕೆ ಅಳೋಣ ಅಂತ ನಮಗೆ ಹೇಳ್ತಾಯಿದ್ರು.
ಯಾಕಳನ? ನೋಡಮ್ಮ.
ನಾಳೆ ಪೂಜೆಗೆ ಕನಕಾಂಬ್ರ ಎತ್ಕೊಳ್ಳೋಣ, ಮತ್ತೆ ಮಳೆ ಬಂದರೆ ಎತ್ತಕ್ಕಾಗಲ್ಲ ಅಂತ ನಾವಿಬ್ಬರು ಕನಕಾಂಬ್ರನ ಎತ್ತುತ್ತಾ ಇದ್ದು.